ಎಲ್ಲರಿಗೂ ನಮಸ್ಕಾರ. ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಹಾಯ ಆಗಲಿ ಅಂತ ಹೇಳಿ ಎಂಟನೇ ತರಗತಿಯ ಭೂಗೋಳಶಾಸ್ತ್ರ ಒಂದು ವಿಷಯಕ್ಕೆ ಸಂಬಂಧಿಸಿದಂತಹ ಶಿಲಾಗೋಳ ಪಾಠದಲ್ಲಿ ಬರುವಂತಹ ಮಾದರಿ ಪ್ರಶ್ನೆಗಳನ್ನು ಬಿಡಿಸ್ತಾ ಇದ್ದೆ. ನಾನೀಗ ಐದು ಪ್ರಶ್ನೆಗಳನ್ನು ಹಿಂದಿನ ತರಗತಿಯಲ್ಲಿ ಬಿಡಿಸಿದ್ದೆ. ಮುಂದಿನ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ ಒಂದು, ಈ ಕೆಳಗಿನ ಹೇಳಿಕೆಗಳನ್ನು ಓದಿರಿ. ಏನು ಹೇಳಿಕೆಗಳಿದಾವು? ಒಂದು, ಇವು ದಪ್ಪ ಹರಳುಗಳಿಂದ ಕೂಡಿವೆ. ಎರಡು, ಗ್ಯಾಬ್ರೋ ಇದಕ್ಕೊಂದು ಉದಾಹರಣೆಯಾಗಿದೆ. ಮೂರು, ಶಿಲಾಪಾಕ ಭೂ ಮೇಲ್ಮೈ ತಲುಪುವ ಮೊದಲೇ ಭೂ ಅಂತರಾಳದಲ್ಲಿ ತಂಪಾಗಿ ಈ ಶಿಲೆಗಳು ಉಂಟಾಗುತ್ತವೆ. ಈ ಹೇಳಿಕೆಗಳು ಸಂಬಂಧಿಸಿರುವುದು ಆಪ್ಷನ್ ಎ ಕಣಶಿಲೆಗಳು, ಆಪ್ಷನ್ ಬಿ ರೂಪಾಂತರ ಶಿಲೆಗಳು, ಆಪ್ಷನ್ ಸಿ ಬಹಿಸ್ಸರಣ ಶಿಲೆಗಳು, ಆಪ್ಷನ್ ಡಿ ಅಂತಃಸರಣ ಶಿಲೆಗಳು. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಡಿ ಅಂತಃಸರಣ ಶಿಲೆಗಳು. ಶಿಲೆಗಳಲ್ಲಿ ನಾವು ಮುಖ್ಯವಾಗಿ ಮೂರು ವಿಧಗಳನ್ನು ನೋಡ್ತೀವಿ. ಅವು ಯಾವುವು ಅಂತ ಹೇಳಿದ್ರೆ ಅಗ್ನಿಶಿಲೆಗಳು, ಕಣಶಿಲೆಗಳು ಮತ್ತು ರೂಪಾಂತರ ಶಿಲೆಗಳು. ಈ ಅಂತಃಸರಣ ಶಿಲೆಗಳು ಎಲ್ಲಿ ಎಲ್ಲಿ ಬರ್ತಾವೆ ಅಂತ ಹೇಳಿದ್ರೆ ಅಗ್ನಿಶಿಲೆಗಳಲ್ಲಿ ಎರಡು ವಿಧಗಳು ಯಾವ್ಯಾವು ಅಂದ್ರೆ ಅಂತಃಸರಣ ಶಿಲೆಗಳು ಮತ್ತು ಬಹಿಸ್ಸರಣ ಶಿಲೆಗಳು. ಈ ಒಂದು ಹೇಳಿಕೆಗಳು ಅಂತಃಸರಣ ಶಿಲೆಗಳಿಗೆ ಸಂಬಂಧಿಸಿದವು. ಎರಡನೆಯ ಪ್ರಶ್ನೆ ನೋಡೋಣ. ಈ ಕೆಳಗಿನವುಗಳಲ್ಲಿ ಸರಿಯಾದ ಹೊಂದಾಣಿಕೆ ಅಲ್ಲದ್ದನ್ನು ಗುರುತಿಸಿ. ಕೆಲ ಕೆಲವೊಂದಿಷ್ಟು ಇಲ್ಲಿ ಏನು ಮಾಡಿದಾರ ಅಂತ ಹೇಳಿದ್ರೆ ಸ್ಥಳಗಳನ್ನು ಕೊಟ್ಟಿದ್ದಾರೆ, ಜೊತೆಗೆ ಜ್ವಾಲಾಮುಖಿಗಳ ಹೆಸರುಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಯಾವುದು ಸರಿ ಅಲ್ಲ ಅನ್ನೋದನ್ನು ಗುರುತಿಸ್ಬೇಕು ನಾವಿಲ್ಲಿ. Option A Mount Pelee West Indies, option B Tanzania Kilimanjaro, option D Indonesia Fujiyama, option D Philippines Pinatubo. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಸಿ ಇದೆ ಅಲ್ಲ, ಇಂಡೋನೇಷ್ಯಾ ಫ್ಯೂಜಿಯಾಮ ಅನ್ನೋದು ತಪ್ಪು. ಈ ಇಂಡೋನ್ ಫ್ಯೂಜಿಯಾಮ ಅನ್ನುವಂತಹ ಒಂದು ಜ್ವಾಲಾಮುಖಿ ಇಂಡೋನೇಷ್ಯಾದಲ್ಲಿ ಇಲ್ಲ. ಎಲ್ಲಿದೆ ಅದು ಅಂತ ಹೇಳಿದ್ರೆ ಜಪಾನ್ನಲ್ಲಿ ಇದೆ. ಹಾಗಾಗಿ ಸರಿ ಅಲ್ಲದ್ದು ಯಾವುದು ಅಂದ್ರೆ ಆಪ್ಷನ್ ಸಿ. ಇನ್ನು ಮೂರನೇ ಪ್ರಶ್ನೆ, ಜ್ವಾಲಾಮುಖಿಗಳು ಸಿಡಿದಾಗ ಹೊರಹೊಮ್ಮುವ ಅನಿಲಗಳ ಸರಿಯಾದ ಗುಂಪು ಯಾವುದು? ಜ್ವಾಲಾಮುಖಿಗಳು ಹೊರಹೊಮ್ಮಿದಾಗ ಮೂರು ರೀತಿಯಾದಂತಹ ವಸ್ತುಗಳನ್ನು ವಸ್ತುಗಳು ಹೊರಬೀಳ್ತವೆ. ಯಾವುವು ಅಂತ ಹೇಳಿದ್ರೆ ಘನ ವಸ್ತುಗಳು, ದ್ರವ ವಸ್ತುಗಳು ಮತ್ತು ಅನಿಲ ವಸ್ತುಗಳು. ಇಲ್ಲಿ ಪ್ರಶ್ನೆ ಯಾವುದಕ್ಕೆ ಸಂಬಂಧಿಸಿದೆ ಅಂದ್ರೆ ಅನಿಲಗಳಿಗೆ ಸಂಬಂಧಿಸಿದೆ. ಆಪ್ಷನ್ಸನ್ನು ನೋಡೋಣ. ಆಪ್ಷನ್ ಎ ಇಂಗಾಲದ ಡೈಆಕ್ಸೈಡ್, ನೈಟ್ರೋಜನ್, ಗಂಧಕ. ಆಪ್ಷನ್ ಬಿ ಹೈಡ್ರೋಜನ್ ಮೊನಾಕ್ಸೈಡ್, ಗಂಧಕ. ಆಪ್ಷನ್ ಸಿ ನೈಟ್ರೋಜನ್, ಹೈಡ್ರೋಜನ್, ಆಮ್ಲಜನಕ, C F C. Option D ಇಂಗಾಲದ ಡೈಆಕ್ಸೈಡ್, ಆಮ್ಲಜನಕ, ಲಾವಾರಸ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಎ ಇಂಗಾಲದ ಡೈಆಕ್ಸೈಡ್, ನೈಟ್ರೋಜನ್ ಮತ್ತು ಗಂಧಕ.
ನಾಲ್ಕನೇ ಪ್ರಶ್ನೆ, ಜಪಾನಿನ ಫ್ಯೂಜಿಯಾಮ ಜ್ವಾಲಾಮುಖಿಯು ಜ್ವಾಲಾಮುಖಿ ಹಂಚಿಕೆಯ ಯಾವ ಪ್ರದೇಶದಲ್ಲಿ ಬರುವುದು? ಜ್ವಾ ಪ್ರಪಂಚದಾದ್ಯಂತ ಜ್ವಾಲಾಮುಖಿಯ ಹಂಚಿಕೆಯಲ್ಲಿ ಹಂಚಿಕೆಯಾದಂತಹ ಪ್ರದೇಶಗಳನ್ನು ಪ್ರಮುಖವಾಗಿ ನಾಲ್ಕು ವಲಯಗಳಾಗಿ ವಿಂಗಡಿಸಲಾಗಿದೆ. ಅವು ಎಲ್ಲ ನಾಲ್ಕು ವಲಯಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಆದ್ರೆ ಜಪಾನಿನಲ್ಲಿ ಬರುವಂತಹ ಫ್ಯೂಜಿಯಾಮ ಜ್ವಾಲಾಮುಖಿ ಯಾವ ವಲಯದಲ್ಲಿ ಕಂಡುಬರುತ್ತೆ ಅನ್ನೋದನ್ನು ನೀವು ಇಲ್ಲಿ ಗುರುತಿಸಬೇಕು. ಏನೇನು ಆಪ್ಷನ್ ಇದ್ದಾವು? ಮಧ್ಯ ಅಟ್ಲಾಂಟಿಕ್ ವಲಯ, ಮಧ್ಯ ಭೂಖಂಡ ವಲಯ, ಪೆಸಿಫಿಕ್ ಅಗ್ನಿವೃತ್ತ ಮತ್ತು ದ್ವೀಪಗಳಲ್ಲಿ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಸಿ, ಪೆಸಿಫಿಕ್ ಅಗ್ನಿವೃತ್ತದಲ್ಲಿ ಜಪಾನಿನ ಫ್ಯೂಜಿಯಾಮ ಜ್ವಾಲಾಮುಖಿ ಕಂಡುಬರ್ತೈತಿ. ಇನ್ನು ಐದನೇ ಪ್ರಶ್ನೆ, ಡ್ಯಾಶ್ ಉಂಟಾಗಲು ಈ ಕೆಳಗಿನವು ಬಹುಮುಖ್ಯ ಕಾರಣಗಳು. ಒಂದು ಭೂರಚನೆ, ಎರಡು ಜ್ವಾಲಾಮುಖಿ ಕಾರ್ಯಾಚರಣೆ, ಮೂರು ಸ್ತರಭಂಗ, ನಾಲ್ಕು ಬೈಜಿಕ ಪರೀಕ್ಷೆಗಳು, ಅಣೆಕಟ್ಟೆಗಳು. ಈ ನಾಲ್ಕು ಕಾರಣಗಳನ್ನು ಕೊಟ್ಟಿದ್ದಾರೆ. ಈ ನಾಲ್ಕು ಕಾರಣಗಳು ಏನು ಉಂಟಾಗಲು ಕಾರಣಗಳು ಅಂತ ಹೇಳಿ ನಾವಿಲ್ಲಿ ಉತ್ತರವನ್ನು ಬರೀಬೇಕು. Option A Jwalamukhi, option B tsunami, option C ಭೂಕಂಪಗಳು, option D ಮಣ್ಣಿನ ಸವಕಳಿ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಸಿ ಭೂಕಂಪಗಳು. ಭೂಕಂಪಗಳು ಉಂಟಾಗಲು ಇವು ಮುಖ್ಯ ಕಾರಣಗಳಾಗಿದ್ದವು. ಇನ್ನು ಆರನೆಯ ಪ್ರಶ್ನೆ, ಭೂಕಂಪದ ತೀವ್ರತೆ ಮತ್ತು ಪ್ರಮಾಣ ಅಳೆಯುವ ಮಾಪಕ. ಆಪ್ಷನ್ ಎ ರಿಕ್ಟರ್ ಮಾಪಕ, option B karst topography, option C barometer, option D anemometer. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಎ ರಿಕ್ಟರ್ ಮಾಪಕ. ಹಾಗಿದ್ರೆ ಈ ಕಾರ್ಸ್ಟ್ ಟೊಪೋಗ್ರಫಿ ಅಂದರೆ ಏನು? ಹೀಗಂದ್ರೆ ಇದು ಅಂತರ್ಜಲ ಕಾರ್ಯದಿಂದ ನಿರ್ಮಾಣವಾಗುವಂತಹ ಭೂಸ್ವರೂಪಗಳಿಗೆ ಕಾರ್ಸ್ಟ್ ಟೊಪೋಗ್ರಫಿ ಅಂತ ಹೇಳಿ ಕರಿತೀವಿ. ಈ ಬಾರೋಮೀಟರ್ ಏನು ಅಂತ ಹೇಳಿದ್ರೆ ವಾಯುವಿನ ಒತ್ತಡವನ್ನು ಅಳೆಯುವಂತಹ ಮಾಪಕ. ಇದನ್ನು ಕನ್ನಡದೊಳಗೆ ವಾಯುಭಾರ ಮಾಪಕ ಅಂತ ಹೇಳಿನೂ ಕರಿತೀವಿ. ಇನ್ನು ಅನಿಮೋಮೀಟರ್ ಏನು ಅಂತ ಹೇಳಿದ್ರೆ ಇದು ವಾಯುವಿನ ವೇಗವನ್ನು ಅಳೆಯುವಂತಹ ಮಾಪಕ. ಇದನ್ನು ಕನ್ನಡದೊಳಗೆ ಪವನ ವೇಗ ಮಾಪಕ ಅಂತಲೂ ಹೇಳಿ ಕರಿತೀವಿ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ನದಿಯ ಪಾತ್ರ ಹಾಗೂ ಅವುಗಳಿಂದುಂಟಾಗುವ ಭೂಸ್ವರೂಪಗಳಿಗೆ ಸಂಬಂಧಿಸಿದ ಸರಿಯಾದ ಹೊಂದಾಣಿಕೆ ಅಲ್ಲ? ಇಲ್ಲಿ ನದಿಯ ಪಾತ್ರಗಳಿದಾವು, ಅದರಿಂದ ಉಂಟಾಗುವಂತಹ ಭೂಸ್ವರೂಪಗಳಿದಾವು. ಆದರೆ ಅದರೊಳಗೆ ಯಾವುದು ಸರಿ ಅಲ್ಲ ಅನ್ನೋದನ್ನು ನೀವು ಗುರುತಿಸಬೇಕು.
ಆಪ್ಷನ್ ಎ ಮೇಲ್ಕಣಿವೆ ಪಾತ್ರ, ಕುಂಭಕಗಳು, ವಿ ಆಕಾರದ ಕಣಿವೆಗಳು. ಆಪ್ಷನ್ ಬಿ ಮಧ್ಯ ಕಣಿವೆ ಪಾತ್ರ, ಮೆಕ್ಕಲು ಬೀಸಣಿಗೆ, ನದಿಯ ತಿರುವು. ಆಪ್ಷನ್ ಸಿ ಕೆಳಕಣಿವೆ ಪಾತ್ರ, ಶೃಂಗ ಸರೋವರ, ಸ್ವಾಭಾವಿಕ ದಡಕಟ್ಟೆ, ಪ್ರವಾಹ ಮೈದಾನ. ಆಪ್ಷನ್ ಡಿ ನದಿಮುಖ, ಕುಂಭಕಗಳು, ವಿ ಆಕಾರದ ಕಣಿವೆಗಳು. ಇಲ್ಲಿ ನದಿಯ ಪಾತ್ರಗಳು ಗೊತ್ತಿದ್ರೆ ಸಾಕು, ಇದಕ್ಕೆ ಈಸಿಯಾಗಿ ಆನ್ಸರನ್ನು ಮಾಡ್ಬೋದು. ಮುಖ್ಯವಾಗಿ ನದಿಯ ಪಾತ್ರ ಮೂರು ರೀತಿಯಾಗಿ ಇದ್ದಾವೆ. ಯಾವ್ಯಾವ ಅಂದ್ರೆ ಮೇಲ್ಕಣಿವೆ ಪಾತ್ರ, ಮಧ್ಯ ಕಣಿವೆ ಪಾತ್ರ ಮತ್ತು ಕೆಳಕಣಿವೆ ಪಾತ್ರ. ಇಲ್ಲಿ ನದಿ ಮುಖ ಅನ್ನೋದು ನದಿಯ ಪಾತ್ರಕ್ಕೆ ಸಂಬಂಧಿಸಿದ್ದು ಅಲ್ಲವೇ ಅಲ್ಲ, ಹಾಗಾಗಿ ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಡಿ. ಎಂಟನೇ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳಲ್ಲಿ ರಾಸಾಯನಿಕ ಶಿಥಿಲೀಕರಣಕ್ಕೆ ಸಂಬಂಧಿಸಿದ ತಪ್ಪಾದ ಹೇಳಿಕೆಯನ್ನು ಗುರುತಿಸಿ ಅಂತ ಇದೆ. ಆಪ್ಷನ್ ಎ ಮಳೆಯ ನೀರು ಕೆಲವು ಶಿಲೆಗಳನ್ನು ಕರಗಿಸಿ ದ್ರಾವಣೀಕರಿಸುತ್ತದೆ. ಆಪ್ಷನ್ ಬಿ ಕೆಲವು ಶಿಲೆಗಳ ಕಣಗಳು ನೀರನ್ನು ಹೀರುವುದರಿಂದ ಉಬ್ಬಿಕೊಂಡು ಪುಡಿ ರೂಪದಲ್ಲಿ ಕ್ರಮೇಣ ನಶಿಸುತ್ತವೆ. ಆಪ್ಷನ್ ಸಿ ಆಕ್ಸಿಜನ್ನಿಂದ ಕೂಡಿರುವ ಮಳೆಯ ನೀರು ಖನಿಜಗಳ ಮೇಲೆ ಯಾವುದೇ ಪ್ರಭಾವ ಬೀರುವುದಿಲ್ಲ. ಆಪ್ಷನ್ ಡಿ ಕಾರ್ಬನ್ಯುಕ್ತ ಮಳೆಯ ನೀರು ಸುಣ್ಣಕಲ್ಲುಗಳ ಮೇಲೆ ಬಿದ್ದಾಗ ಶಿಲೆಗಳಲ್ಲಿರುವ ಕ್ಯಾಲ್ಸಿಯಂ ಕಾರ್ಬೋನೇಟ್ಗಳನ್ನು ಮಳೆ ನೀರಿನಲ್ಲಿರುವ ಕಾರ್ಬನ್ ಡೈಆಕ್ಸೈಡ್ ಹೀರಿಕೊಳ್ಳುವುದರಿಂದ ಕ್ಯಾಲ್ಸಿಯಂ ಬೈಕಾರ್ಬೋನೇಟ್ ಆಗಿ ಬದಲಾಗುತ್ತದೆ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಸಿ ಆಕ್ಸಿಜನ್ನಿಂದ ಕೂಡಿರುವ ಮಳೆಯ ನೀರು ಖನಿಜಗಳ ಮೇಲೆ ಯಾವುದೇ ಪ್ರಭಾವ ಬೀರುವುದಿಲ್ಲ ಅಂತ ಇದೆ. ಆದರೆ ಆಕ್ಸಿಜನ್ನಿಂದ ಕೂಡಿರುವಂತಹ ಮಳೆಯ ನೀರು ಖನಿಜಗಳ ಮೇಲೆ ಪ್ರಭಾವವನ್ನು ಬೀರುತ್ತೆ, ಅದರಿಂದ ಕ ಶಿಲೆಗಳು ಒಡೆದು ಚೂರಾಗಿ ರಾಸಾಯನಿಕ ಶಿಥಿಲೀಕರಣಕ್ಕೆ ಒಳಪಡ್ತಾವೆ. ಇಲ್ಲಿ ಪ್ರಭಾವ ಬೀರುವುದಿಲ್ಲ ಅಂತ ಇದೆಯಲ್ಲ, ಹಾಗಾಗಿ ಇದು ತಪ್ಪು. ಇನ್ನು ರಾಸಾಯನಿಕ ಶಿಥಿಲೀಕರಣದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ನಾವೀಗ. ಶಿಥಿಲೀಕರಣದಲ್ಲಿ ಮುಖ್ಯವಾಗಿ ಮೂರು ವಿಧಗಳಿದಾವು: ಭೌತಿಕ ಶಿಥಿಲೀಕರಣ, ರಾಸಾಯನಿಕ ಶಿಥಿಲೀಕರಣ ಮತ್ತು ಜೈವಿಕ ಶಿಥಿಲೀಕರಣ ಅಂತ ಹೇಳಿ. ಇಲ್ಲಿ ರಾಸಾಯನಿಕ ಶಿಥಿಲೀಕರಣ ಮುಖ್ಯವಾಗಿ ನಾಲ್ಕು ರೀತಿಯಾಗಿ ನಡೀತೈತಿ. ಆಕ್ಸಿಡೇಷನ್ ಆಮ್ಲಜನಕ ಸಂಯೋಜನೆ, ಎರಡನೇದು ಕಾರ್ಬೋನೇಷನ್ ಇಂಗಾಲ ಸಂಯೋಜನೆ, ಮೂರು ಹೈಡ್ರೇಷನ್ ಜಲ ಸಂಯೋಜನೆ, ನಾಲ್ಕು ಸೊಲ್ಯೂಷನ್ ದ್ರಾವಣೀಕರಣ. ಈ ರೀತಿ ನಾಲ್ಕು ರೀತಿಯಾಗಿ ರಾಸಾಯನಿಕ ಶಿಥಿಲೀಕರಣ ಅನ್ನೋದು ನಡೀತೈತಿ. ಇಲ್ಲಿ ಆಕ್ಸಿಜನ್ನಿಂದ ಕೂಡಿರುವ ಮಳೆಯ ನೀರು ಖನಿಜಗಳ ಮೇಲೆ ಯಾವುದೇ ಪ್ರಭಾವವನ್ನು ಬೀರೋದಿಲ್ಲ ಅಂತ ಐತಲ್ಲ, ಇದು ತಪ್ಪು. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ.
ಒಂಬತ್ತನೆಯ ಪ್ರಶ್ನೆ, ಹಿಮನದಿಯ ಕಣಿವೆಯುದ್ದಕ್ಕೂ ಎರಡೂ ದಡಗಳಲ್ಲಿ ಶಿಲಾವಸ್ತುಗಳು ಸಂಚಯವಾಗುವುದನ್ನು ಹೀಗೆನ್ನುವರು. ಆಪ್ಷನ್ ಎ ತಳದ ಶಿಲಾನಿಚಯ, ಆಪ್ಷನ್ ಬಿ ಪಾರ್ಶ್ವ ಶಿಲಾನಿಚಯ, ಆಪ್ಷನ್ ಸಿ ಅಂತ್ಯ ಶಿಲಾನಿಚಯ, ಆಪ್ಷನ್ ಡಿ ಮಧ್ಯ ಶಿಲಾನಿಚಯ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಬಿ ಪಾರ್ಶ್ವ ಶಿಲಾನಿಚಯ. ಇಲ್ಲಿ ಶಿಲಾನಿಚಯ ಅನ್ನೋದು ಹಿಮನದಿಯ ಕಾರ್ಯದಿಂದ ಉಂಟಾಗುವಂತಹ ಒಂದು ಭೂಸ್ವರೂಪ. ಅದರಲ್ಲಿ ಮತ್ತೆ ನಾಲ್ಕು ವಿಧಗಳಿದಾವು ಶಿಲಾನಿಚಯದಲ್ಲಿ: ಪಾರ್ಶ್ವ ಶಿಲಾನಿಚಯ, ಮಧ್ಯ ಶಿಲಾನಿಚಯ, ತಳದ ಶಿಲಾನಿಚಯ ಮತ್ತು ಅಂತ್ಯ ಶಿಲಾನಿಚಯ. ಈಗ ಪಾರ್ಶ್ವ ಶಿಲಾನಿಚಯದ ಬಗ್ಗೆ ತಿಳ್ಕೊಂಡ್ರಿ ನೀವೀಗ. ಹಿಮನದಿಯ ಕಣಿವೆಯುದ್ದಕ್ಕೂ ಎರಡೂ ದಡಗಳಲ್ಲಿ ಶಿಲಾವಸ್ತುಗಳು ಸಂಚಯವಾಗೋದು ಪಾರ್ಶ್ವ ಶಿಲಾನಿಚಯ. ಆದರೆ ಮಧ್ಯ ಶಿಲಾನಿಚಯ ಅಂದರೆ ಏನು? ಎರಡು ಹಿಮನದಿಗಳು ಸಂಧಿಸಿದಾಗ ಅವುಗಳ ಪಾರ್ಶ್ವ ಶಿಲಾನಿಚಯಗಳು ಪರಸ್ಪರ ಒಗ್ಗೂಡಿದ್ದು ಇವುಗಳನ್ನು ಮಧ್ಯ ಶಿಲಾನಿಚಯ ಅಂತ ಹೇಳಿ ಕರೀತಾರೆ. ಇನ್ನು ತಳದ ಶಿಲಾನಿಚಯ ಅಂತ ಹೇಳಿದ್ರೆ ಹಿಮನದಿಯ ಕಣಿವೆಯ ತಳಭಾಗದಲ್ಲಿ ಶಿಲಾವಸ್ತುಗಳು ಸಂಚಯವಾಗುವುದನ್ನು ತಳಶಿಲಾನಿಚಯ ಅಂತ ಹೇಳಿ ಕರೀತಾರೆ. ಅಂತ್ಯಶಿಲಾನಿಚಯ ಅಂತ ಹೇಳಿದ್ರೆ ಹಿಮನದಿಯ ಅಂತ್ಯಭಾಗದಲ್ಲಿ ಶಿಲಾವಸ್ತುಗಳು ಸಂಚಯವಾಗುವುದು. ಇನ್ನು ಹತ್ತನೆಯ ಪ್ರಶ್ನೆ, ಹಿಮನದಿಯ ಸವೆತ ಕಾರ್ಯದಿಂದ ಉಂಟಾಗುವ ಭೂಸ್ವರೂಪಗಳ ಸರಿಯಾದ ಗುಂಪು. ಆಪ್ಷನ್ ಎ ಶಿಲಾನಿಚಯ, ಆಪ್ಷನ್ ಆಪ್ಷನ್ ಎ ಶಿಲಾನಿಚಯ, ಪ್ರವಾಹ ಮೈದಾನ, ಯು ಆಕಾರದ ಕಣಿವೆ, ಗಿರಿಶೃಂಗ. ಆಪ್ಷನ್ ಬಿ ಯು ಆಕಾರದ ಕಣಿವೆ, ಪರ್ವತ ಕಟಕ, ಶಿಲಾನಿಚಯ, ಗಿರಿಶೃಂಗ. ಆಪ್ಷನ್ ಸಿ ಯು ಆಕಾರದ ಕಣಿವೆ, ಪರ್ವತ ಕಟಕ, ಗಿರಿಶೃಂಗ, ಪ್ರವಾಹ ಮೈದಾನ. ಆಪ್ಷನ್ ಡಿ ಹಿಮಾಗಾರ, ಗಿರಿಶೃಂಗ, ಪರ್ವತ ಕಟಕ, ಯು ಆಕಾರದ ಕಣಿವೆ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಡಿ. ಇವೆಲ್ಲವುಗಳು ಕೂಡ ನದಿಯ ಕಾರ್ಯದಿಂದನೇ ಉಂಟಾಗ್ತವು. ಆದ್ರೆ ಅದರಲ್ಲಿ ನದಿ ಮುಖ್ಯವಾಗಿ ಸವೆತ, ಸಾಗಾಣಿಕೆ ಮತ್ತು ಸಂಚಯನ ಅನ್ನೋ ಮೂರು ಕಾರ್ಯಗಳನ್ನು ನಿರ್ವಹಿಸ್ತತಿ. ಅದರೊಳಗೆ ಸವೆತ ಕಾರ್ಯದಿಂದ ಉಂಟಾಗುವಂತಹ ಭೂಸ್ವರೂಪಗಳು ಆಪ್ಷನ್ ಡಿ ಯಲ್ಲಿದಾವು. ಇನ್ನು ಹನ್ನೊಂದನೆಯ ಪ್ರಶ್ನೆ, ಅಂತರ್ಜಲ ಕಾರ್ಯದಿಂದ ನಿರ್ಮಿತವಾಗುವ ಭೂಸ್ವರೂಪಗಳನ್ನು ಹೀಗೆಂದು ಕರೆಯುವರು. Option A artesian, option B lapis, option C karst topography, option D aeolian cycle. ಅಂತರ್ಜಲದ ಕಾರ್ಯದಿಂದ ನಿರ್ಮಿತವಾಗುವಂತಹ ಭೂಸ್ವರೂಪಗಳನ್ನು ಕಾರ್ಸ್ಟ್ ಟಪೋಗ್ರಫಿ ಅಂತ ಹೇಳಿ ಕರಿತೀವಿ. ಆರ್ಟಿಸಿಯನ್ ಅಂತಂದರೆ ಅಂತ ಇದು ಒಂದು ಚಿಲುಮೆಯ ವಿಧ, ಚಿಲುಮೆಗಳಲ್ಲಿ ಬರುವಂತಹ ಒಂದು ವಿಧ ಇದು ಆರ್ಟಿಸಿಯನ್ ಬಾವಿಗಳು ಅಂತ ಹೇಳಿ ನಾವು ಕರಿತೀವಿ. ಈ ಲ್ಯಾಪಿಸ್ ಅಂತಂದು ಹೇಳಿದ್ರೆ ಇದೊಂದು ಅಂತರ್ಜಲದ ಕಾರ್ಯದಿಂದ ಉಂಟಾಗುವಂತಹ ಭೂಸ್ವರೂಪ. ಇಯೋಲಿಯನ್ ಸೈಕಲ್ ಅಂತಂದು ಹೇಳಿದ್ರೆ ಇದು ಗಾಳಿಯ ಕಾರ್ಯದ ಆವರ್ತನಕ್ಕೆ ಇಯೋಲಿಯನ್ ಸೈಕಲ್ ಅಂತ ಹೇಳಿ ನಾವು ಕರಿತೀವಿ. ಹನ್ನೆರಡನೇ ಪ್ರಶ್ನೆ ಅದೇ ಇದೆ ನೋಡ್ರಿ, ಗಾಳಿಯ ಕಾರ್ಯವನ್ನು ಹೀಗೆಂದು ಕರೆಯುವರು. ಆಪ್ಷನ್ ಡಿ ಇಯೋಲಿಯನ್ ಸೈಕಲ್ ಅಂಥೇಳಿ ಕರೀತಾರೆ. ಹದಿಮೂರನೆಯ ಪ್ರಶ್ನೆ, ಮರುಭೂಮಿಗಳ ಅಂಚಿನಲ್ಲಿ ನುಣುಪಾದ ಹಳದಿ ಬಣ್ಣದ ಮಣ್ಣಿನ ಕಣಗಳಿಂದ ಸಂಚಯನಗೊಂಡ ಪ್ರದೇಶವನ್ನು ಏನಂತೇಳಿ ಕರಿತೀವಿ ನಾವು? Option A lapis, option B aeolian cycle, option D loess, option C ಶಿಲಾಪೀಠ. ಇದಕ್ಕೆ ಸರಿಯಾದಂತಹ ಉತ್ತರ ಲೋಯಿಸ್. ಮರುಭೂಮಿಗಳ ಅಂಚಿನಲ್ಲಿ ನುಣುಪಾದ ಹಳದಿ ಬಣ್ಣದ ಮಣ್ಣಿನ ಕಣಗಳಿಂದ ಸಂಚಯಗೊಂಡಂತಹ ಪ್ರದೇಶವನ್ನು ಲೋಯಿಸ್ ಮೈದಾನ ಅಂಥೇಳಿ ಕರಿತೀವಿ. ಉದಾಹರಣೆಗೆ ಚೈನಾದ ಲೋಯಿಸ್ ಮೈದಾನ. ಇನ್ನು ಹದಿನಾಲ್ಕನೇ ಪ್ರಶ್ನೆ, ಪಟ್ಟಿ ಒಂದು ಮತ್ತು ಪಟ್ಟಿ ಎರಡರೊಡನೆ ಹೊಂದಿಸಿ ಕೆಳಗಿನ ಸಂಕೇತಗಳ ಸಹಾಯದಿಂದ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಪಟ್ಟಿ ಒಂದು, ಎ ಸೀಮಾ, ಬಿ ಮರಳುಗಲ್ಲು, ಸಿ ಬಿಸಿನೀರ ಬುಗ್ಗೆ, ಡಿ ಲೋಯಸ್ ಅಂತ ಇದೆ. ಪಟ್ಟಿ ಎರಡರಲ್ಲಿ ಹಳದಿ ಮಣ್ಣು, ಸಾಗರಿಕ ವಲಯದ ಮೇಲ್ಪದರು, ಕಣಶಿಲೆ, ಅಂತರ್ಜಲ ಅಂತ ಇದೆ. ಈಗ ಹೊಂದ್ಸೋಣ. ಸೀಮಾ, ಸೀಮಾ ಅಂದರೆ ಇದು ಸಾಗರಿಕ ವಲಯದ ಮೇಲ್ಪದರು. ಈ ಭೂಮಿಯ ಅಂತರಾಳವನ್ನು ನಾವು ಮೂರು ವಿಧಗಳಾಗಿ ವಿಂಗಡಿಸ್ತೀವಿ, ಭೂಕವಚ ಮತ್ತು ಮ್ಯಾಂಟಲ್ ಹಾಗೂ ಕೇಂದ್ರಗೋಳ ಅಂತ ಹೇಳಿ. ಈ ಭೂಕವಚದಲ್ಲಿ ಮತ್ತೆ ಎರಡು ವಿಧಗಳಿದ್ದಾವು, ಸೀಮಾ ಮತ್ತು ಸಿಯಾಲ್ ಅಂತ ಹೇಳಿ. ಈ ಸೀಮಾಕ್ಕೆ ಇನ್ನೊಂದು ಹೆಸರೇ ಸಾಗರಿಕ ವಲಯದ ಮೇಲ್ಪದರು. ಇನ್ನು ಮರಳುಗಲ್ಲು, ಇದು ಒಂದು ಕಣಶಿಲೆಗೆ ಉದಾಹರಣೆ. ಬಿಸಿ ನೀರ ಬುಗ್ಗೆ ಇದು ಒಂದು ಅಂತರ್ಜಲ ಅಂತರ್ಜಲದ ವಿಧ. ಇನ್ನು ಲೋಯಸ್, ಲೋಯಸ್ ಅಂದ್ರೆ ಇಲ್ಲಿ ಮೇಲಿನ ಪ್ರಶ್ನೆಯಲ್ಲಿನೇ ನಿಮ್ಗೆ ಗೊತ್ತು, ಹಳದಿ ಬಣ್ಣದ ಮಣ್ಣಿನ ಕಣಗಳಿಂದ ಸಂಚಯಗೊಂಡಂತಹ ಪ್ರದೇಶ ಅಂದರೆ ಲೋಯಸ್ ಅಂದರೆ ಹಳದಿ ಮಣ್ಣು. ಇಲ್ಲೇ ನೋಡೋಣ ಈಗ, ಎ ಎರಡು, ಬಿ ಮೂರು, ಸಿ ಸಿ ನಾಲ್ಕು, ಡಿ ಒಂದು. ಈ ರೀತಿಯಾದಂಥ ಹೊಂದಾಣಿಕೆ ಎಲ್ಲಿದೆ ಅಂತ ಹೇಳಿದ್ರೆ ಇಲ್ಲೇ ನೋಡಿ, ಆಪ್ಷನ್ ಸಿ ಇದಕ್ಕೆ ಸರಿಯಾದಂತಹ ಉತ್ತರ. ಹದಿನೈದನೇ ಪ್ರಶ್ನೆ, ಸಮುದ್ರದ ಅಲೆಗಳು ಉಂಟು ಮಾಡುವ ಭೂಸ್ವರೂಪಕ್ಕೆ ಇದೊಂದು ಉದಾಹರಣೆಯಾಗಿದೆ. ಸಮುದ್ರದ ಅಲೆಗಳಿಂದ ಉಂಟಾಗುವಂಥ ಭೂಸ್ವರೂಪಗಳಲ್ಲಿ ಒಂದು ಉದಾಹರಣೆ ನಾವಿಲ್ಲಿ ಗುರುತಿಸಬೇಕು. ಆಪ್ಷನ್ ಎ ಶಿಲಾಪ್ರಪಾತ, ಆಪ್ಷನ್ ಬಿ ಶಿಲಾದ್ವೀಪ, ಆಪ್ಷನ್ ಸಿ ಶಿಲಾಪೀಠ, ಆಪ್ಷನ್ ಡಿ ಮರಳು ದಿಣ್ಣೆಗಳು. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಎ ಶಿಲಾಪ್ರಪಾತ.
ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ಮಾದರಿ ಪ್ರಶ್ನೆಯೋತ್ತರಗಳ ಜೊತೆಗೆ ಬರ್ತೀನಿ. Thank you.